ನೀವು ಏನಾದರೂ ನಿಮ್ಮ ಮನೆಯಲ್ಲಿ ಇಬ್ಬರು ಮೂರು ಜನ ಮಾತ್ರ ಇದ್ದು ರಾತ್ರಿ ಎದ್ದು ಏನಾದರೂ ನೀವು ಒಂಟಿಯಾಗಿ ವಾಶ್ರೂಮ್ಗೋ ಯಾವ್ದಾರು ರೂಮ್ಗೆ ಹೋದರೆ ಹಿಂದೆಯಿಂದ ಬಾಗ್ಲಾಕುತ್ತೆ,
ಆ ಫೀಲ್ ಕೊಡುತ್ತೆ. ಯಾರೋ ನಾನು ಹಿಂದೆ ಮುಂದೆ ಓಡಾಡ್ತಾವ್ರಲ್ಲ, ಆ ವ್ಯಕ್ತಿಗಳಿಗೆ, ಆ ಮನೆಯಲ್ಲಿ ವಾಸ ಮಾಡೋರಿಗೆ ಆ ಫೀಲ್ ಕೊಡುತ್ತೆ.
ಓಡಾಡ್ತಾ ಇದ್ದಾರೆ ಅನ್ನೋ ಫೀಲ್ ಬರುತ್ತೆ. ಖಂಡಿತ. ನೀವು ಇಲ್ಲಿ ಕೂತ್ಕೊಳ್ಳಿ, ನೀವು ಎದುರುಗಡೆ ಅಡುಗೆ ಮನೆ ಇರಲಿ, ಆಟೋಮೆಟಿಕ್ ಗ್ಯಾಸ್ ಆನ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಇದು ಆಪ್ರೇಟ್ ಮಾಡುತ್ತೆ,
ಖಂಡಿತ ಆಪ್ರೇಟ್ ಮಾಡುತ್ತೆ.
ಹಾಂ
ಅದು ಓಪನ್ ಆಗಿ ಹೇಳ್ತಾ ಇದೆ, ನಾನು ನೋಡಿ ಇಂಥ ಜಾಗದಲ್ಲಿದ್ದೀನಿ, ಇದೇ ಜಾಗದಲ್ಲಿದ್ದೀನಿ, ಇಲ್ಲಿಂದನೇ ಕಳಿಸಿದ್ದಾರೆ.
ಹ್ಞೂ ಓಕೆ ಹ್ಞೂ
ವಾಪಸ್ ಹೋಗಿ ನೋಡಿದ್ರೆ ಅದು ಸತ್ಯ ಇತ್ತು.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಮಾನ್ಯವಾಗಿ ಯಾರೋ ನಮ್ಮ ತೋಟದಲ್ಲೋ ಇಲ್ಲ ಜಮೀನಲ್ಲೋ ಮಾಡಿಸಿ ಇಟ್ಟಿದ್ದಾರೆ, ಊತಿಟ್ಟಿದ್ದಾರೆ, ಮಡಕೆ ಕುಡಿಕೆ. ನಾವು ತೋಡಬೇಕಾದ್ರೆ ಇಲ್ಲ ಯಾರನ್ನೋ ಕರೆಸಿ ತೋಡಿಸಿದ್ವಿ, ಏನೋ ಕುಡಿಕೆ ಸಿಕ್ತು, ಇಲ್ಲ ಇನ್ನೇನೋ ಮಾಡಿಟ್ಟಿದ್ರು, ಬೊಂಬೆ ಮಾಡಿಟ್ಟಿದ್ರು, ಈ ಥರದ್ದು keduku ಮಾಡಿಟ್ಟಿದ್ದಾರೆ ಭೂಮಿಯಲ್ಲಿ ಅನ್ನೋ ವಿಚಾರ. ಇದು ಸೈಟಲ್ಲಾಗ್ಬೋದು, ಮನೆ ಹತ್ರ ಆಗ್ಬೋದು, ಇಲ್ಲ ತೋಟಗಳಲ್ಲಿ ಆಗ್ಬೋದು. ಇದು ತುಂಬಾ ಐತೆ, ಸಾಕಷ್ಟು ಜನಕ್ಕೆ ಅದು ಫೀಲಿಂಗ್ ಕೊಟ್ಟೈತೆ, ತುಂಬ ಜನಕ್ಕೆ ಅದು ಸಿಕ್ಕಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮೊದಲಿಗೆ ನಮ್ಮ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೆ ನಮಸ್ಕಾರಗಳು. ಅರವಿಂದ್ ಸರ್, ಈಗ ನಾವು ಹಿಂದೆ ಯಾರು ಈ ವಿಚಾರ ಬಗ್ಗೆ ಪ್ರಸ್ತಾಪ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ನಾವೀಗ ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಮಾಟ ಶೂನ್ಯ ಸತ್ಯ.
ಹ್ಞೂ
ಮಾಡೋ ವಿಧಾನ ಗೊತ್ತಿರೋವನಿಗೆ ಅದು ಆಟ, ಹುಡುಗಾಟ.
ಹ್ಞೂ
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲದವನಿಗದು ದೊಡ್ಡ ಸಮಸ್ಯೆ.
ಹ್ಞೂ ಹ್ಞೂ
ಮೊದಲಿಗೆ ನೀವು ಕೇಳಿದಂತೆ ಸರ್, ಈಗ ಮಾಟ ಶೂನ್ಯ ಮಾಡಿ ಹೊಲದಲ್ಲಿ, ಮನೆ ಹತ್ರ, ಸೈಟಲ್ಲಿ ಇಡ್ತಾರೆ, ಇದು ಸತ್ಯನಾ?
ಹ್ಞೂ
ಹೌದು, ಖಂಡಿತ ಸತ್ಯ.
ಹ್ಞೂ ಹ್ಞೂ
ಯಾರಾದರೂ ಒಬ್ಬರು ನಿಮ್ಮ ಶತ್ರುಗಳು ನಿಮಗೆ ಹುಟ್ಟಿದ್ದಾರೆ ಅಂತ ಹೇಳಿದ್ರೆ, ಶತ್ರು ನಿಮಗೆ ಶತ್ರು ಎದುರಾಗಿದ್ದಾರೆ ಅಂದರೆ, ಮೊದಲು ಯಾರನ್ನಾದರೂ ಒಬ್ಬರನ್ನ ನನ್ನಂಥವ್ರನ್ನ ಹುಡುಕಿ ನಿಮ್ಮನ್ನು ಹೆಂಗಾದರೂ ಮಾಡಿ ನಿಮ್ಮನ್ನು ಕೆಳಗಡೆ ತುಳಿಬೇಕು ಅಂತ ಟ್ರೈ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದನ್ನೇ ಮಾಟ ಶೂನ್ಯ ಅಂತ ಹೇಳ್ತಾರೆ.
ಹ್ಞೂ
ಬೊಂಬೆ ಪ್ರಯೋಗ, ನಾವು ಹಿಂದೆ ಹೇಳ್ದಂಗೆ ಚೌಡಿ ಪ್ರಯೋಗ, ಹಿಂದಿನ ಎಪಿಸೋಡಲ್ಲಿ ಚೌಡಿ ಪ್ರಯೋಗದ ಬಗ್ಗೆ ಮಾತಾಡಿದ್ವಿ.
ಹ್ಞೂ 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 ಹೌದು ಹೌದು.
ಗೊಂಬೆ ಪ್ರಯೋಗ, ಮಾಟ ಮಾಡೋದು ಅಂತ.
ಹ್ಞೂ ಹ್ಞೂ
ನಾನು ನಮ್ಮ Swadesh Media ದ ಎಲ್ಲ ವೀಕ್ಷಕರಿಗೂ ಒಂದು ಕಿವಿ ಮಾತು ಹೇಳ್ತೀನಿ.
ಹ್ಞೂ
ನೀನಾಗಿ ನೀನು ನಿನ್ನ ಮನೆ ಹೊಲ ಕೆಲಸ ಮಾಡಬೇಕಾದ್ರೆ ಏನಾದರೂ ಸಿಕ್ಕಿದ್ರೆ ಅದು ನಿಂಗೆ ಅಪಾಯ.
ಹ್ಞೂ ಹ್ಞೂ ಅಂದರೆ ಈ ಥರ ಕೂಡಿಟ್ಟಿರೋ ಮಡಕೆ ಆಗ್ಬೋದು, ಇಲ್ಲ ಬೊಂಬೆ ಆಗ್ಬೋದು, ಇಟ್ಟಿರೋದನ್ನು ಸಿಕ್ಬಿಟ್ರೆ ಅಪಾಯ,
ಮಡಕೆ ನಿನಗೇ ಸಿಕ್ಕಿದ್ರೆ.
ಬೇರೆಯವ್ರಿಗೆ ಸಿಕ್ಕಿದ್ರೆ ತೊಂದರೆ ಇಲ್ಲ.
ಕಾರಣ ಏನು ಕೇಳ್ತಾ ಇದ್ದೀನಿ ಅಂದರೆ, ಈಗ ಮೋಸ ಮಾಡೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅರವಿಂದ್ ಸರ್.
ಹ್ಞೂ ಹ್ಞೂ
ಮೊನ್ನೆ ನನ್ನ ಹತ್ರ ಯಾರೋ ಒಬ್ಬರು ಬಂದಿದ್ದಾರೆ ಅರವಿಂದ್ ಸರ್, ಸಕಲೇಶ್ಪುರದವರು.
ಹ್ಞೂ ಹ್ಞೂ
ಅವ್ರನ್ನ ಸ್ವಲ್ಪ ಸೀಕ್ರೆಟ್ ಆಗಿಡ್ತೀನಿ ಈಗಲೇ ಆ ವಿಚಾರ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಿಸ್ಕೊಡ್ತೀನಿ.
Okay okay.
ಒಬ್ಬ ಮನುಷ್ಯನ ಮನೆಯಲ್ಲಿ ಎಷ್ಟು ಕಡೆ ಊತಿಡ್ಬೋದು? ಯಾರಾದರೂ ಶತ್ರು ಏನಾದರೂ ಮಾಡಿಸ್ತೀನಿ ಅಂದರೆ ಎಷ್ಟು ಕಡೆ ಇಡ್ಬೋದು ಅಮ್ಮಮ್ಮ ಅಂದರೆ?
ಮ್ಯಾಕ್ಸಿಮಮ್ಮು ಎಲ್ಲರೂ ನಾಲ್ಕು ದಿಕ್ಕನ್ನು ಅಬ್ಸರ್ವ್ ಮಾಡಿದ್ರೆ ನಾಲ್ಕು ದಿಕ್ಕಲ್ಲಿ ಏನಾದರೂ ಇಟ್ಟು ಬಂಧಿಸ್ತಾರೆ ಅನ್ನೋ ಥರ ಕೇಳಿದ್ದೀವಿ.
ಇಟ್ಟರು ಎಪ್ಪತ್ತು ಕಡೆ ಮಾಟ ಕಿತ್ಕೊಟ್ಟಿದ್ದಾರಂತೆ ಸರ್, ಎಪ್ಪತ್ತು ಕಡೆ.
ಎಪ್ಪತ್ತು ಅಲ್ಲ, ಇದು ಸಾಧ್ಯನಾ? ಅಷ್ಟು ತೋಡೋಕ್ಕೆ ಎಲ್ಲಿ ಸಹ ಅಷ್ಟು ಎಲ್ಲಿ ತೊಡಗಿರ್ತಾರೆ ಅಂತ.
ಇನ್ನೊಂದು, ನಾನು ನಿಮಗೆ ನಮ್ಮ ಈ ವಿದ್ಯೆ ಸೀಕ್ರೆಟ್ ಬಿಟ್ಕೊಡಂಗಿಲ್ಲ.
ಹಾಂ
ಆದರೂ ಏನು ಒಂದು ಸಮಾಜದ ಮೇಲಿರೋ ಆ ಕಳಕಳಿಯಿಂದ ಮುಗ್ಧ ಜನಗಳು ಮೋಸ ಹೋಗಬಾರ್ದು ಅನ್ನೋ ಕಾರಣದಿಂದ ನಾನು ಇವತ್ತು ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಹ್ಞೂ
ಅರವಿಂದ್ ಸರ್, ನೀವು ಈ ಮನೆಯಲ್ಲಿ ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಾ?
ಹ್ಞೂ ಸುಮಾರು ನಾವು ನಮ್ಮ ತಾತನ ಕಾಲದಿಂದ ಈ ಜಾಗ.
ಈ ಜಾಗದಲ್ಲಿದ್ದೀರಿ, ಮನೆ ಕಟ್ಕೊಂಡು ಇಲ್ಲೇ ಇದ್ದೀರಿ.
ಹೌದು ಹೌದು ಹೌದೌದು.
ಇವತ್ತು ನಾನೇನಾದರೂ ಹೊಸ್ದಾಗಿ ಬಂದು ಅರವಿಂದ್ ಸರ್ ಯಾಕೋ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಯಾರೋ ನಿಮಗೆ ಮಾಟ ಮಾಡಿಬಿಟ್ಟಿದ್ದಾರೆ, ಈ ಮನೆ ಒಳಗಡೆ ಊತಿಟ್ಬಿಟ್ಟಿದ್ದಾರೆ ಅಂದರೆ ನೀವು ನಂಬ್ತೀರಾ?
ಹ್ಞೂ ಹ್ಞೂ ಚಾನ್ಸೇ ಇಲ್ಲ.
ಏನಕ್ಕೆ?
ಯಾಕಂದರೆ ನಮಗೆ ಗೊತ್ತಿದೆಯಲ್ಲ ನಮ್ಮ ಜಾಗ, ನಾವು ಡೈಲಿ ಇಲ್ಲೇ ಇರೋರು, ಇಲ್ಲಿ ಯಾರು ಬರೋಕ್ಕೂ ಸಾಧ್ಯ ಏನು ಅಂತ ನಮ್ಮ ಅಬ್ಸರ್ವೇಷನ್ ಕಾಣಿಸುತ್ತೆ.
ಇದೇ ಪಾಯಿಂಟ್ ನನಗೆ ಬೇಕಾಗಿದ್ದಿದ್ದು ಅರವಿಂದ್ ಸರ್, ಅದಕ್ಕೋಸ್ಕರ ನಾನು ನಿಮ್ಮನ್ನು ಕ್ವಶನ್ ಮಾಡಿದ್ದು.
ಹಾಂ ಹ್ಞೂ
ನಾವು ಈ ಮನೆ ಕಟ್ಟಿ ಇಪ್ಪತ್ತೈದು ವರ್ಷ ಆಗಿರುತ್ತೆ, ಮೂವತ್ತು ವರ್ಷ ಆಗಿರುತ್ತೆ, ಇಲ್ಲೇ ವಾಸ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಮ್ಗೆ ಆ ಕಾಲದಲ್ಲಿ ಯಾರು ನಮ್ಮ ವಯೋಮಿತಿನಲ್ಲಿರ್ತಕ್ಕಂಥವ್ರು ಯಾರು ಶತ್ರುಗಳಿರಲ್ಲ. ಅವಾಗ ನಮಗೆ ಯಾವುದೇ ವಿಧವಾದಂಥ ಶತ್ರುಗಳಿರಲ್ಲ.
ಹೌದು ಹೌದು. ಹ್ಞೂ
ನಮ್ಮ ಇಪ್ಪತ್ತು ವರ್ಷದ ಹಿಂದೆ ಹೋದರೆ ಶತ್ರುತ್ವ ಕಮ್ಮಿ, ಯಾಕೆಂದರೆ ಅವಾಗ ಸಂಬಂಧಗಳಿಗೆ ಬೆಲೆ ಜಾಸ್ತಿ, ಕುಟುಂಬಗಳು ಒಗ್ಗಟ್ಟಾಗಿತ್ತು.
ಹ್ಞೂ ಕುಟುಂಬಗಳು ಎಲ್ಲ ದೊಡ್ಡ ದೊಡ್ಡ ಕುಟುಂಬಗಳು ಎಲ್ಲ ಒಂಥರ ಏನಂದರೆ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಒಂದು ಕುಟುಂಬದಲ್ಲಿ ಬೆಳೆದವರು ಆಗ.
ಹೌದು ಹೌದು ಹೌದು. ಆಗಿನ ಕಾಲದಲ್ಲಿ ಚಿಕ್ಕಪ್ಪನ ಕೂಡ ಅಪ್ಪಪ್ಪ ಅಂತ ಇದ್ರು, ಅಪ್ಪನ ಸಮಾನ ಅಂತ ಒಟ್ಟಿಗೆ ಇರೋರು, ಹಾಗೆಲ್ಲ ಇರೋರು.
ಹೌದು, ಒಟ್ಟಿಗೆ ಇರೋರಲ್ಲ. ಹ್ಞೂ
ಅವಾಗಿನ ಅಷ್ಟು ದ್ವೇಷ ಕಮ್ಮಿ, ಯಾರೋ ಸಣ್ಣ ಪುಟ್ಟ ಇರ್ತಿತ್ತು.
ಹ್ಞೂ
ಜೊತೆಗೆ ಎನಿ ಟೈಮ್ ಮನೇಲಿ ಜನ ವಾಸ ಮಾಡ್ತಾಯಿದ್ರು.
ಹ್ಞೂ
ಇವತ್ತು ನೀವೇ ಆಗಲಿ ಮನೇಲಿ ಎನಿ ಟೈಮ್ ಅಕ್ಕ ಅವರಾಗಲಿ ನೀವಾಗಲಿ ವಾಸ ಮಾಡ್ತಾಯಿದ್ದೀರಾ. ಈ ಮನೆ ಒಳಗಡೆ ಯಾರಾದರೂ ತಂದು ಏನಾದರೂ ಬಗ್ದು ಇಟ್ಟೋಗೋಕೆ ಸಾಧ್ಯನಾ?
ಬಟ್ ಚಾನ್ಸ್ ಇಟ್ಟರೂ ಕೂಡ ಇಲ್ಲಿ ಯಾರೋ ಏನೋ ಚೇಂಜ್ ಆಗೈತಲ್ಲ, ಅಬ್ಸರ್ವ್ ಜಲ್ದಿ ಬಂದುಬಿಡುತ್ತೆ.
ಬಂದ್ಬಿಡುತ್ತಲ್ವಾ?
ಹೌದು.
ಅದು ಸತ್ಯ ತಾನೆ.
ಹ್ಞೂ
ಈ ಕೆಲವು ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಮೂವತ್ತು ವರ್ಷದಿಂದ ನನ್ನ ಸ್ನೇಹಿತ, ಹೆಸರು ಹೇಳಲ್ಲ, ಇಲ್ಲೇ ನಮ್ಮ ತುಮಕೂರಿನವರು, ನಾನು ಯಾರೋ ಬರ್ತಾ ಇದ್ದಾರೆ ರಜು, ನಾನು ಫಸ್ಟ್ ನನ್ನ ಹತ್ರ ಬಂದಿದ್ದರು.
ಹ್ಞೂ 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 ಹ್ಞೂ
ಅವ್ರ ತಾಯಿಗೆ ಬೋನ್ ಬಗ್ಗೆ ಒಂದು ಕಾಯಿಲೆ ಇತ್ತು, ನನಗೆ ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಡೈರೆಕ್ಟಾಗಿ ಒಬ್ಬ ವ್ಯಕ್ತಿನ ನೋಡಿದ್ರೆ ಅನಲೈಸ್ ಮಾಡೋದಲ್ಲೇ, ಈ ವ್ಯಕ್ತಿಗೆ ಇದೇ ಕಾಯಿಲೆ ಇದೆ, ಹಿಂಗಾಗಿದೆ ಹಿಂಗಾಗಿದೆ ಪ್ರತಿಯೊಂದನ್ನು ನಾನು ಹೇಳಿದೆ.
ಹ್ಞೂ ಹ್ಞೂ
ತುಂಬ ಆತ್ಮೀಯ ಸ್ನೇಹಿತ ಅಂದರೆ ಒಂದೇ ತಟ್ಟೆಯಲ್ಲಿ ಕೂತು ಊಟ ಮಾಡುವಂಥ ಸ್ನೇಹಿತ.
ಹ್ಞೂ ಓಕೆ.
ಅವನು ನಮ್ಮ ನನ್ನನ್ನು ನಂಬಲೇ ಹೋದ. ಏ ರಾಜು ಸುಳ್ಳು ಹೇಳ್ತಾರೆ ನನ್ನ ಹತ್ರ, ರಾ ಅಯ್ಯೋರು ಸುಳ್ಳು ಹೇಳ್ತಾರೆ ನನ್ನ ಹತ್ರ, ಆಯಿತು ಯಾರನ್ನೋ ಕರೆಸಿ ಕೀಳಿಸ್ತೀನಿ ನಾನು ಅಂದರು.
<laughs> ಹ್ಞೂ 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 ಅಂದರೆ ಅವ್ರಿಗೆ ಅನುಮಾನ ಬಂದೈತೆ, ಯಾರೋ ಮಾಡಿಸಿದ್ದಾರೆ ನಿಮಗೆ ಅಂತ.
ಮಾಡಿಸ್ಬಿಟ್ಟಿದ್ದಾರೆ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ತಾಯಿಗೆ ಹುಷಾರಿಲ್ಲ.
ಓಹೋ, ಓಕೆ.
ಸರಿ ಆಯ್ತಪ್ಪ ಅಂತ ಹೇಳಿದೆ.
ಹ್ಞೂ
ಯಾರೋ ಒಬ್ಬರು ಬಂದರು, ಯಾರು ಅಂತ ಹೇಳೋದು ಬೇಡ, ವ್ಯಕ್ತಿ ಬಂದರು.
ಹ್ಞೂ
ಆ ಮನೆಗೆ ನಾನು, ಆ ಮನೆ ನನಗೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಗೊತ್ತು ಆ ಮನೆ.
ಹ್ಞೂ ಹ್ಞೂ
ನಾನು ನೋಡಪ್ಪ, ನಾನು ಈ ಥರ ಬರಲ್ಲ, ಮಾಮೂಲಿ ಪ್ಯಾಂಟು ಶರ್ಟ್ ಹಾಕೊಂಡು ನಾನು ನಿನ್ನ ಥರ ಬಂದು ನಿಂತಿರ್ತೀನಿ, ಏನು ಹೇಳ್ಬೇಡ, ನಾನು ಸುಮ್ಮನೆ ನಿನ್ನ ಜೊತೆ ಏನು ಸಹಾಯ ಬೇಕು ಮಾಡ್ತಾ ಇರ್ತೀನಿ, ನಿನ್ನ ಕೆಲಸ ನೀನು ಮಾಡಿಸ್ಕೊ ಅಂದೆ.
ಹ್ಞೂ ಹ್ಞೂ
ನಾನು ಹೋಗಿ ನಿಂತ್ಕೊಂಡೆ. ಬಂದರು ವ್ಯಕ್ತಿ, ಏನೋ ಒಂದು ಅವ್ರಿಗೆ ಗೊತ್ತಿರೋಂಥ ವಿದ್ಯೆ ಮಾಡಿದ್ರು.
ಹ್ಞೂ ಹ್ಞೂ
ಮನೆ ಒಳಗಡೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಆ ಮನೆ ಅವನ ಮದುವೆಗೋಸ್ಕರ ಆಲ್ಟ್ರೇಷನ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಇನ್ನೂ ಮದುವೆ ಆಗಿರಲ್ಲ, ಅವ್ನ ಮದುವೆಗೋಸ್ಕರ ಆಲ್ಟ್ರೇಷನ್ ಮಾಡಿಸಿದ್ವಿ.
ಹ್ಞೂ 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 ಹ್ಞೂ
ಆ ಮನೆ ಮೆಟ್ಲು ಒಂದು ಐದು ಮೆಟ್ಲು ಮಿನಿಮಮ್ ಮೂರು ಅಡಿ ಹತ್ತಿ ಮೇಲಕ್ಕೆ ಬರಬೇಕಾಗಿತ್ತು, ಅಷ್ಟು ತಳದಲ್ಲಿತ್ತು.
ಓಕೆ. ಹಾಂ,
ಸುತ್ತ ಹಂಗೆ ಓಪನ್ ಇತ್ತಲ್ಲ, ನಾವು ಮನೆಗೆ ಜನ ಓಡಾಡ್ತಾರೆ ಅಂದ್ಬಿಟ್ಟು ಒಂದು ಎಂಬತ್ತು ಲೋಡ್ ಮಣ್ಣು ಬಿಡಿಸಿದ್ವಿ ಸುತ್ತ, ಅಷ್ಟು ಆಳ ತುಂಬಕ್ಕೆ, ಆ ರೋಡ್ ಮಟ್ಟಕ್ಕೆ ತರಕ್ಕೆ ಎಲ್ಲ ಆಯಿತು.
ಫುಲ್ಲು ಹಾಂ ತುಂಬಿಸಿದ್ದೀರ. ಹ್ಞೂ ಹ್ಞೂ
ಅವನಿಗೆ ಗೊತ್ತಿಲ್ಲ ಅದು. ನಾವು ಮನೆಗೆಲ್ಲ ಫಿನಿಶ್ ಆಯಿತು, ಮದುವೆ ಎಲ್ಲ ಆಯಿತು, ಇದೆಲ್ಲ ಆಗಿತ್ತಲ್ಲ, ಅಲ್ಲಿ ಹಳೆ ಮಣ್ಣು ಆದಂಗೆ ಆಗಿತ್ತು, ಅವನಿಗೆ ಗೊತ್ತಾಗಿಲ್ಲ ಹೊಸ ಮಣ್ಣು ನೋಡ್ಸಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಬಂದು ನೋಡಿ ಹೊಸ್ಲು ಪಕ್ಕದಲ್ಲಿ ಊತಿದ್ದಾರೆ ಅಂತ. ಮೇಯ್ನ್ ಹೊಸ್ಲು, ಮೇಯ್ನ್ ವಾಸ್ಕಾಲು, ಈಗ ನಾವು ಒಳಗೆ ಹೋಗ್ಬೇಕಾದ್ರೆ ಅದೊಂದು ದಾಟಿ ಹೋಗಬೇಕು.
ಹ್ಞೂ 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 ಓಕೆ.
ಅವ್ರ ಮನೆಯಲ್ಲಿ ಆಲ್ರೆಡಿ ಮೂರು ಜನ ಸೊಸೆದಿರಿದ್ರು, ತಂದೆ ತಾಯಿ ಇದ್ದರು, ಎಲ್ಲ ಇದ್ದರು.
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಗಂಟೆನಲ್ಲಿ ಒಂದು ನಿಮಿಷ ಕೂಡ ಮನೆಯಿಂದ ಯಾರೂ ಇಲ್ಲ ಅನ್ನೋ ಹಾಗೆ ಇಲ್ಲ.
ಸೊ ಯಾರೋ ಒಬ್ರು ಇರ್ತಾರೆ.
ಅಂತ ಇರೋ ಸ್ಥಿತಿನಲ್ಲಿ ಆ ಹೊಸ್ಲ ಹತ್ರ ಉಣಕ್ಕೆ ಸಾಧ್ಯನಾ?
ಹ್ಞೂ <laughs> ಹಾಂ ಹ್ಞೂ
ಓಕೆ, ಊತಿಟ್ರು ಅಂತ ತಿಳ್ಕೊಳ್ಳಿ. ಏ ಇಲ್ಲಿದೆ ಅಂದರು, ಆಯಿತು ತೆಗಿಯಪ್ಪ ಅಂತ ಹೇಳಿದ್ವಿ.
ಹ್ಞೂ
ತಗ್ಸೋಕೆ ನಿಂತ್ವಿ. ಅರ್ಧ ಅಡಿ ಅಷ್ಟೇ ಗುಂಡಿ ಬಗ್ದಿದ್ದು.
ಹ್ಞೂ <laughs>
ನಾವು ಮುಂಚೆ ಕೇಳಿದ್ವಿ, ಒಂದು ನಿಮಿಷ ಇರಿ, ಇದನ್ನು ಮಾಡಿಟ್ಟು ಎಷ್ಟು ವರ್ಷ ಆಗಿದೆ? ಏ ಆಲೇ ಕಮ್ಮಿ ಅಂದರು ಒಂದು ಎಂಟು ಒಂಬತ್ತು ವರ್ಷ ಆಗಿದೆ ಮಾಡಿಟ್ಟು, ಬಹಳ ಹಳೇದು, ಅದಕ್ಕೆ ಇಷ್ಟೊಂದು ತಿಂದಾಕಿದೆ ಇವ್ರನ್ನ, ಹಾಳು ಮಾಡಿಬಿಟ್ಟಿದೆ, ಹಂಗೆ ಮಾಡಿಬಿಟ್ಟಿದೆ, ಹಿಂಗೆ ಮಾಡಿಬಿಟ್ಟಿದೆ ಅಂತ ಹೇಳಿದ್ರು.
ಹಳೇದು.
ಅವ್ರಿಗೆ ಗೊತ್ತಿರೋದನ್ನ ಹೇಳಿದ್ರು, ಅವ್ರ ಹೊಟ್ಟೆ ಜೀವನ ಹೊಟ್ಟೆ ಪಾಡಿಗೆ.
ಹ್ಞೂ
ಸರಿನಪ್ಪ ಆಯಿತು ತೋಡು ಅಂದ್ವಿ.
ಹ್ಞೂ
ಆ ಒಂದು ಅರ್ಧ ಅಡಿ ಅಷ್ಟೇ, ನೀವೆಲ್ಲ ಅಲ್ಲಿ ನೋಡಿ ಇಲ್ಲಿ ನೋಡಿ ಇಂದು ಅವ ಸಿಕ್ತು ಅಂತ ಕೈ ಕೊಟ್ಟ ವ್ಯಕ್ತಿ.
ಹ್ಞೂ <laughs>
ಬೆಳಿಗ್ಗೆ ಹೊತ್ತು ಮಧ್ಯಾಹ್ನ ಎರಡು ಗಂಟೆ
ಓಕೆ.
ಎಲ್ಲ ಆಯಿತು. ಇದೇ ರೀತಿ ಒಂದು ಹತ್ತು ಕಡೆ ಕಿತ್ತ.
ಕಣ್ಣು ಮುಂದೆನೆ.
ಹ್ಞೂ ನಾನು ಸರಿ ಆಯಿತು ಬನ್ನಿ ಹೋಗೋಣ ಅಂಥೇಳಿ ಅವನ್ನೆಲ್ಲ ಕರೆಸಿ, ಅವನಿಗೇನೋ ಒಂದಿಷ್ಟು ಹಣ ಮಾತಾಡಿದ್ರು, ಕೊಟ್ಟು ಕಾ ಎಲ್ಲ ಕೊಟ್ಟು ಕಳಿಸಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಡೀ ಮನೆ ಒಂತ ಕೂರಿಸ್ಕೊಂಡೆ, ಒಟ್ಟು ಹನ್ನೆರಡು ಜನದ ಫ್ಯಾಮಿಲಿ ಒಟ್ಟಿಗೆ ಒಂದು ಕಡೆ ಕೂರಿಸಿ ಒಂದು ಮಾತು ಕೇಳಿದೆ ನಾನು, ಈ ಮನೆ ಆಲ್ಟ್ರೇಷನ್ ಮಾಡಿ ಎಷ್ಟು ದಿವಸ ಆಯಿತು?
ಹ್ಞೂ ಹ್ಞೂ ಹ್ಞೂ
ಎಂಟು ತಿಂಗಳಾಯಿತು.
ಹ್ಞೂ ಹ್ಞೂ
ಮಾಟ ಮಾಡಿ ಎಷ್ಟು ವರ್ಷ ಆಗಿದೆ? ಎಂಟು ವರ್ಷ ಆಗಿದೆ. ನಾವು ಈ ಮಣ್ಣನ್ನು ಎಷ್ಟು ಅಡಿಯಿಂದ ಎಷ್ಟು ಅಡಿಗೆ ತುಂಬಿದ್ವಿ?
ಹ್ಞೂ
ಮೂರುವರೆ ಅಡಿ ಆಳದಿಂದ ಇಬ್ಬರು ರೋಡ್ ಲೆವೆಲಿಗೆ ತರಕ್ಕೆ ಮೂರುವರೆ ಅಡಿ ಮಣ್ಣು ತುಂಬಿದ್ದೀವಿ.
ಹ್ಞೂ
ಮತ್ತು ಎಂಟು ವರ್ಷದ ಹಿಂದೆ ಮಾಟ ಮಾಡಿ ಮಡಗಿದ್ರೆ ಐದು ಅಡಿ ಆಳದಲ್ಲಿರಬೇಕು.
ಅರ್ಧ ಅಡಿ ಹಾಂ, ಡೀಪಲ್ಲಿರಬೇಕು.
ಹೊಸ್ಲತ್ರ ಇಟ್ಟಿದ್ದಾರೆ ಅಂದರೆ ಐದು ಅಡಿ ಆಳದಲ್ಲಿರಬೇಕು.
ಹ್ಞೂ ಹ್ಞೂ
ಇವಾಗ ಹೆಂಗೆ ಅರ್ಧ ಅಡಿ ಮೇಲೆ ಬಂತು, ಅರ್ಧ ಅಡಿಲೇ ಸಿಕ್ತು? ಯಾರ ಹತ್ರನೂ ಮಾತೇ ಇಲ್ಲ.
<laughs> ಹ್ಞೂ
ಅವಾಗ ಹೇಳಿದ್ರು ಮೋಸ ಹೋದ್ವಿ ನಾವು.
ಹ್ಞೂ ಬೈ ಚಾನ್ಸ್ ಓಕೆ, ಈಗ ಮೋಸ ಹೋಗಿದ್ದಾರೆ ಆಯಿತು, ಮೋಸ ಹೋಗಿರಲಿ ಅಂತ ಇಟ್ಕೊಳ್ಳೋಣ. ಇವರು ತೆಗೆದಿದ್ದೆ ಹೇಗೆ? ಹತ್ತು ಪಾಯಿಂಟ್ ತೆಗೆದು ಕೊಟ್ರಲ್ಲ.
ಇದರಲ್ಲೇ ನಾವು ಹೇಳೋದು ಯಂತ್ರವಿದ್ಯೆ, ಮಂತ್ರವಿದ್ಯೆ, ತಂತ್ರವಿದ್ಯೆ.
ಹ್ಞೂ ಹ್ಞೂ
ಅದು ತಂತ್ರವಿದ್ಯೆ ಅಷ್ಟೇ.
ಇವ್ರ ಕಡೆಯಿಂದ ತೊಗೊಂಬಂದು ಇಟ್ಕೊಂಡು ಅವ್ರ ಕಣ್ಣು ಕಟ್ಟು ಕಾಣ್ದಂಗೆ ಭೂಮಿಯಿಂದ ಎತ್ಕೊಟ್ಟಿದ್ದ.
ಖಂಡಿತ ಸತ್ಯ.
ಮತ್ತು ಯಾಕೆ ನೀವೇ ನೀವು ಇದ್ದರೆ ಅದು ಅಬ್ಸರ್ವ್ ಆಗಿಲ್ವಾ?
ನೋಡಿದ್ದೀವಿ, ಆದರೆ ನಾನು ಕಣ್ಮುಂದೆ ನೋಡಿದ್ರು ಕೂಡ ಮಾತಾಡೋ ಸ್ಥಿತಿನಿಲ್ಲ.
ಅಲ್ಲ, ಅವ್ರು ಹೆಂಗೆ ತೆಗೆದ್ರು? ಹ್ಞೂ
ಕಾರಣ ಏನಂದರೆ, ನಾನು ಬೆಳಗ್ಗೆ ಎದ್ದವ್ರ ಜೊತೇಲಿ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ಇದು ಸುಳ್ಳು ಬೇಡ ಅಂತ, ಆದರೂ ಅವ್ರು ನನ್ನನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ನಿಮ್ಮ ಮಾತು ಬಿಟ್ಟು ಅವ್ರು ಅವ್ರು ಕರೆಸಿದ್ರು, ಹಾಗಾಗಿ ನೀವು ಸುಮ್ಮನೆ ನಿಂತಿದ್ರಿ.
ನಿಲ್ಲೇಬೇಕು. ಕಾರಣ ಏನಂದ್ರೆ, ನಾನು ಏನಾದರೂ ಅಲ್ಲಿ ಹೇಳಿದ್ರೆ, ಈ ನಿನಗೆ ಗೊತ್ತಿಲ್ಲ, ನೀನೇನೋ ನಿನ್ನನ್ನು ಕರೆಸಿಲ್ಲ, ನಿನ್ನ ನಿನ್ನ ಕಡೆಯಿಂದ ಮಾಡಿಸಿಲ್ಲ ಅಂತ ನೀನು ಸುಳ್ಳು ಹೇಳ್ತೀಯಾ?
ಹ್ಞೂ ಹ್ಞೂ
ಸ್ನೇಹಿತ ಯಾವ ಥರ ಸ್ನೇಹಿತ ಅಂದರೆ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದಿರೋವಂಥ ಸ್ನೇಹಿತ.
ಹ್ಞೂ ಸೊ ಈ ಓಕೆ, ಇದನ್ನು ಅವ್ರು ಬಚ್ಚಿಟ್ಕೊಂಡು ಬಂದು ಅಲ್ಲಿ ತೆಗೆದುಕೊಟ್ರು ಅಲ್ಲ, ಆ ಒಂದು ಟೆಕ್ನಿಕ್ ಯಾವ ಥರದ್ದು ಓಪನ್ ಮಾಡಿ ನೀವು.
ಅದನ್ನು ಹೇಳ್ಬಾರ್ದೋ ಹೇಳ್ಬೋದೋ ಗೊತ್ತಿಲ್ಲ, ಯಾಕೆಂದರೆ ತುಂಬ ಜನ ಅಪೋಸ್ ಮಾಡಿಬಿಡ್ತಾರೆ ಆಮೇಲೆ ಆ ನಂತರ ನನ್ನನ್ನು. ಯಾಕೆಂದರೆ ಈ ವಿದ್ಯೆಯನ್ನು ಮಾಡಿಕೊಂಡು ತುಂಬ ಜನ ಜೀವನ ಮಾಡ್ತಾ ಇದ್ದಾರೆ ಕೇಳೋದು ಅಂತ.
ಹ್ಞೂ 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 ಹ್ಞೂ
ನನಗೆ ಗೊತ್ತಿರೋಂಗೆ ಅರವಿಂದ್ ಸರ್ ಹೇಗಿರುತ್ತೆ ಅಂದರೆ, ಅರವಿಂದ್ ಸರ್, ನಿಮ್ಮ ಮನೆಯಲ್ಲಿ ಈಗ ನೀವು ನಿಮ್ಮ ಮನೆಯವರು ಅಡುಗೆ ಮಾಡಿಟ್ಟು ಕುಕ್ಕರ್ನಲ್ಲಿ ಆಚೆ ಹೋಗಿ ಆ ಕುಕ್ಕರ್ ಬಿಡೋದ್ರೊಳಗಡೆ ಬಂದು ನೋಡ್ತೀನಿ ಅಂತ ಬರೋದ್ರೊಳಗಡೆ ಇಡೀ ಅನ್ನ ಕೆಂಪಾಗಿರುತ್ತೆ.
ಹ್ಞೂ ಹ್ಞೂ ಹಾಂ, ಈ ವಿಚಾರ ಸುಮಾರು ಕಡೆ ನಮ್ಮ ಉತ್ತರ ಕರ್ನಾಟಕ ಆಗ್ಬೋದು, ಕೆಲವರು ಮನೆಗಳಲ್ಲಿ ಅನ್ನ ಕೆಂಪಾಗುತ್ತೆ ಅನ್ನೋ ವಿಚಾರ ಐತೆ. ಬಟ್ ಈ ಪ್ರಯೋಗನೋ ಏನೋ ಅಂತ ಗೊತ್ತಿಲ್ಲ, ಬಟ್ ಕೆಂಪಾಗಿರೋ ಸಾಕ್ಷಿಗಳು ಆ ಥರದ್ದು ಫೋಟೋಗಳು ಸಿಕ್ಕಿದ್ದಾವೆ.
ನನ್ನ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ, ಬೇಕಾದ್ರೆ ಸಾಕ್ಷಿ ಕೊಡ್ತೀನಿ ಫೋಟೋ.
ಹ್ಞೂ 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 ಹ್ಞೂ
ಈಗ ಅನ್ನ ಅವಾಗ ತಾನೇ ತಂದಿರ್ತೀರ, ಒಳ್ಳೆ ಬುಲೆಟ್ ರೈಸಲ್ಲಿ ಅಕ್ಕಿ ಹಾಕಿ ಅನ್ನ ಮಾಡಿರ್ತಾರೆ.
ಹ್ಞೂ ಹ್ಞೂ
ಒಂದು ಹತ್ತು ನಿಮಿಷ ಬಿಟ್ಟು ಬಂದು ಓಪನ್ ಮಾಡಿದ್ರೆ ಅಳಸಿರುತ್ತೆ ಅನ್ನ,
ಹ್ಞೂ <laughs> ಹ್ಞೂ ಓಕೆ.
ಫುಲ್ ನೀರಾಗಿರುತ್ತೆ ಕುಕ್ಕರಲ್ಲಿ ಮಾಡಿರೋ ಅನ್ನ. ನಿಮ್ಮ ಮನೆಯಲ್ಲಿ ಇಬ್ಬರು ಮೂರು ಜನ ಮಾತ್ರ ಇದ್ದು ರಾತ್ರಿ ಎದ್ದು ಏನಾದರೂ ನೀವು ಒಂಟಿಯಾಗಿ ವಾಶ್ರೂಮ್ಗೋ ಯಾವ್ದಾರು ರೂಮ್ಗೆ ಹೋದರೆ ಹಿಂದೆಯಿಂದ ಬಾಗ್ಲಾಕುತ್ತೆ,
ಹ್ಞೂ ಹ್ಞೂ ಆ ಫೀಲ್ ಕೊಡುತ್ತೆ, ಯಾರೋ ನನ್ನ ಹಿಂದೆ ಮುಂದೆ ಓಡಾಡ್ತಾವ್ರಲ್ಲ ಆ ವ್ಯಕ್ತಿಗಳಿಗೆ, ಆ ಮನೆಯಲ್ಲಿ ವಾಸ ಮಾಡೋರಿಗೆ ಆ ಫೀಲ್ ಕೊಡುತ್ತೆ.
ಓಡಾಡ್ತಾ ಇದ್ದಾರೆ ಅನ್ನೋ ಫೀಲ್ ಬರುತ್ತೆ. ಖಂಡಿತ ನೀವು ಇಲ್ಲಿ ಕೂತ್ಕೊಳ್ಳಿ, ನೀವು ಎದುರುಗಡೆ ಅಡುಗೆ ಮನೆ ಇರಲಿ, ಆಟೋಮೆಟಿಕ್ ಗ್ಯಾಸ್ ಆನ್ ಆಗುತ್ತೆ,
ಹ್ಞೂ ಹ್ಞೂ ಸೊ ಇದು ಆಪ್ರೇಟ್ ಮಾಡುತ್ತೆ.
ಖಂಡಿತ ಆಪ್ರೇಟ್ ಮಾಡುತ್ತೆ.
ಹಾಂ.
ನಾನು ಈ ಥರ ಒಂದು ಎಂಟು ಹತ್ತರಿಂದ ಹತ್ತು ಕೇಸ್ನ ಹ್ಯಾಂಡಲ್ ಮಾಡಿದ್ದೀನಿ. ಆದರೆ ಎಲ್ಲ ವಿ ಐ ಪಿಗಳೇ.
ಹ್ಞೂ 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 <laughs>
ನೀವು ತಿಳ್ಕೊಬೋದು ಇವನು ಯಾರೋ ಮೂಡ ಮಾತಾಡ್ತಾ ಇದ್ದಾನಂತ. ಸರ್, ಇವತ್ತು ಸಮಾಜದಲ್ಲಿ ಉನ್ನತ ಮಟ್ಟದಲ್ಲಿರೋಂಥ ವ್ಯಕ್ತಿಗಳ ಮನೆಯಲ್ಲಿ ಈ ಕೆಲಸ ನಡೆದಿದೆ.
ದೊಡ್ಡವ್ರ ಹತ್ರ. ಹ್ಞೂ ಹ್ಞೂ ಒಂದು ಯಾವುದೋನ ಆ ಫೀಲಿಂಗ್ ಯಾವ ಥರದ್ದು ಒಂದು ಸ್ವಲ್ಪ ಶೇರ್ ಮಾಡೋಣವಾ?
ಬೇಡ ಸರ್, ಅವ್ರ ಹತ್ರ ಮಾತಾಡ್ಸಲ್ಲ.
ಅವ್ರ ಹೆಸರುಗಳು ಬೇಡ, ಅವ್ರಿಗೆ ಫೋನ್ ಮಾಡೋದು ಬೇಡ.
ಹ್ಞೂ ಹ್ಞೂ
ಆ ಒಂದು ಯಾವ ಥರ ಕೆಲಸ ಆಗಿತ್ತು, ಏನು ತೊಂದರೆ ಆಗಿತ್ತು, ನೀವು ಅಟೆಂಡ್ ಮಾಡಿದಾಗ ಅಲ್ಲೇನು ಇತ್ತು, ಏನು ನಿಮಗೆ ಅದು ಚಾಲೆಂಜ್ ಆಯಿತು?
ಅದನ್ನು ಬೇಕಾದರೆ ಹೇಳಬಲ್ಲೆ ಸರ್. ಒಂದು ಕಡೂರ್ ಹತ್ರ ಒಂದು ಊರು, ನನಗೆ ಫೋನ್ ಬಂತು ಅಲ್ಲಿ ಒಂದು ಒಂದೂವರೆ ತಿಂಗಳ ಹಿಂದೆ.
ಹ್ಞೂ
ಸರ್, ನನ್ನ ಮಗು ಹೇಳ್ತಾ ಇದೆ, ಇಲ್ಲೇನೋ ಕಾಣ್ತಾ ಇದೆ, ನನ್ನ ಹಿಂದೆ ಯಾರೋ ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ ಸರ್.
ಹ್ಞೂ
ಆ ಮಗುಗೆ ಏನೂ ಗೊತ್ತಾಗಲ್ಲ, ಇನ್ನೂ ಒಂದು ಎಂಟರಿಂದ ಒಂಬತ್ತು ವರ್ಷದ ಮಗು.
ಹ್ಞೂ
ನಮ್ಮ ಮನೇಲಿ ಏನೋ ತೊಂದರೆ ಇದೆ, ನೀವು ಬಂದು ನೋಡ್ಬೋದಾ ಅಂತ.
ಹ್ಞೂ
ಬಂದು ನೋಡ್ಬೋದು.
ಹ್ಞೂ
ಅವ್ರ ಸ್ವಂತ ಊರು ಬಂದು ಕಡೂರು, ಅವರಿದ್ದಿದ್ದು ಬೆಂಗಳೂರಲ್ಲಿ.
ಹ್ಞೂ ಓಕೆ.
ಸರಿ ಆಯಿತು, ಬಂದು ನೋಡ್ತೀನಿ ಅಂದೆ.
ಹ್ಞೂ
ಬೆಂಗಳೂರಿಗೆ ಬಂದಿದ್ದೆ, ಹೋಗಿ ಅವ್ರ ಮನೆಗೆ ಹೋಗಿ ಸುಮ್ಮನೆ ಕೂತೆ.
ಹ್ಞೂ
ಆ ಮಗು ನಾರ್ಮಲ್ ಆಗಿದೆ ನನ್ನ ಮುಂದೆ.
ಹ್ಞೂ
ನಾನು ನೋಡಿಕೊಂಡು ವಾಪಸ್ ಬಂದೆ.
ಹ್ಞೂ
ಬಂದ ನಂತರ ಸಂಜೆಗೆ ನೀವು ನನಗೆ ಫೋನ್ ಮಾಡಿ ಅಂತೇಳಿದೆ.
ಹ್ಞೂ
ಸಂಜೆ ಅವ್ರ ಹೆಂಡ್ತಿ, ಅವರು, ಅವ್ರ ಮಗು ಸೋಫಾ ಮೇಲೆ ಕೂತು ಟಿ ವಿ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎದುರುಗಡೆ ಓಪನ್ ಕಿಚನ್ನು, ಆಟೋಮೆಟಿಕ್ಕಾಗಿ ಗ್ಯಾಸ್ ಆನ್ ಆಗಿದೆ.
ಹ್ಞೂ ಹ್ಞೂ <laughs>
ಅದಾದ ನಂತರ ಅವರು ಇಮ್ಮಿಡಿಯೇಟಾಗಿ ಕಾಲ್ ಮಾಡಿದ್ರು, ಸರ್ ಹಿಂಗೆ ಆಗ್ತಾ ಇದೆ ನಮಗೆ.
ಹ್ಞೂ ಹ್ಞೂ
ಓಕೆ, ನಾನು ಮಾತಾಡ್ಕೊಡ್ತೀನಿ ಬಿಡಿ, ಅದೇನಿದೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ವಾಪಸ್ ಕರೆಸ್ಕೊಂಡು, ಆಮೇಲೆ ಏನೇನಾಗಿದೆ ನಿಮ್ಮ ಮನೆಯಲ್ಲಿ ಒಂದು ಸಲ ನನಗೆ ಹೇಳಿ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರು, ಸರ್ ಅನ್ನ ಮಾಡಿಟ್ರೆ ಕೆಂಪಾಗ್ಬಿಡುತ್ತೆ ಸರ್, ಊಟನೇ ಮಾಡೋಕ್ಕಾಗ್ತಾಯಿಲ್ಲ ಸರ್, ಎಷ್ಟೋ ದಿನ ಉಪವಾಸ ಮಲಗಿದ್ದೀವಿ, ಬಾಳೆಹಣ್ಣು ತಿಂದು ಮಲಗಿದ್ದೀವಿ ನೈಟು,
ಫ್ರೆಶ್ ಆಗಿ ಮಾಡಿರೋ ಅನ್ನ ಹಾಳಾಗಿದೆ.
ಅವಾಗ ಮಾಡಿಟ್ಟಿರೋ ಅನ್ನ ಹಾಳಾಗಿದೆ,
ಹ್ಞೂ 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 ಓಕೆ.
ಏನು ಮಾಡಿದ್ರೂ ಆಗ್ತಾಯಿಲ್ಲ ಸರ್,
ಹ್ಞೂ
ನಮಗೆ ಜೀವನ ಸಾಕನ್ಸ್ಬಿಟ್ಟಿದೆ.
ಹ್ಞೂ
ಅವ್ರ ಮಿಸ್ಸಸ್ಸು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಟಾಯ್ಲೆಟ್ಗೆ ಹೋಗಿದ್ರೆ ಈಚೆಯಿಂದ ಬಾಗ್ಲಾಕಿದೆ. ಬೆಳಿಗ್ಗೆ ಆರು ಗಂಟೆ ಅವ್ರು ಎದ್ದೋಗಿ ನೋಡೋವರೆಗೂ ಈಚೆ ಬರೋಕ್ಕಾಗಿಲ್ಲ.
ಹ್ಞೂ ಸೊ ಮೂರು ಗಂಟೆ ರಾತ್ರಿ, ಹಾಂ ಹಾಂ ಅಂದರೆ ಇದು ಹಿಂದೆ ಫಾಲೋ ಮಾಡಿ ಮಾಡೋದಲ್ದಿರ ಆಪ್ರೇಟ್ ಮಾಡ್ತಾ ಇದೆ, ಲಾಕ್ ಮಾಡ್ತಾ ಇದೆ ರೂಮ್ ಕೀ ಬಾಗಿಲು ರೂಮ್ ಅಂದರೆ.
ಮೂರು ಗಂಟೆ ರಾತ್ರಿನಲ್ಲಿ ಮನೇಲೇ ವಾಸ ಮಾಡುತ್ತೆ, ಆಪ್ರೇಟ್ ಮಾಡುತ್ತೆ, ಗೋಡೆ ಮೇಲೆ ಮಾರ್ಕ್ ಬರುತ್ತೆ, ಗೋಡೆ ಮೇಲೆ ಕಾಣುತ್ತೆ.
ಹಾಂ ಹಾಂ ಓಕೆ.
ಅವ್ರ ಮನೇಲಿ ಒಂದು ಕಪ್ಪು ನಾಯಿ ಇತ್ತು.
ಹ್ಞೂ
ಇದು ಒಳಗಡೆ ಬರ್ತಿದ್ದಂಗೆ ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ, ನಾಯಿ ಇಲ್ಲ ಅವ್ರ ಮನೆಯಲ್ಲಿ,
ಓಡೋಗಿದೆಯಾ ಇಲ್ಲ ಅದನ್ನಿದೇ ಏನಾದರೂ ಮಾಡಿದೆಯಾ?
ಓಡೋಗ್ಬಿಟ್ಟಿದೆ ಓಡೋಗ್ಬಿಟ್ಟಿದೆ.
ಓಕೆ.
ಅವ್ರಿಗಿನ್ನೂ ಭಯ ಜಾಸ್ತಿ ಸ್ಟಾರ್ಟ್ ಆಗಿದೆ.
ಹಾಂ
ಅದಾದ ನಂತರ ಹೋಗಿ ನೋಡಿದ ನಂತರ ಅರ್ಥ ಆಯಿತು, ಅದನ್ನು ನಾವು ಮತ್ತೆ ಬಿಡುಗಡೆ ಮಾಡಬೇಕು ಅಂದರೆ ಸ್ಮಶಾನದಲ್ಲಿ ಪೂಜೆ ಮಾಡಬೇಕು.
ಹ್ಞೂ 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 ಹ್ಞೂ
ಇವತ್ತದು ಕಾನೂನು ಬಾಹಿರ, ಅದರ ಮನುಷ್ಯನ ಉಳಿಸ್ಬೇಕಂದ್ರೆ ಮಾಡಲೇಬೇಕಂದ್ರೆ ಯಾವುದೇ ಕೆಟ್ಟ ರೀತಿ ಪೂಜೆ ಅಲ್ಲ, ಯಾವುದೂ ಕೆಟ್ಟ ರೀತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಬಂದು ಆವಾಗ ಅವ್ರಿಗೊಂದು ಏನು ಕೆಲಸ ಮಾಡಿಕೊಡ್ಬೇಕು ಮಾಡಿಕೊಟ್ಟು ಅದನ್ನು ಮತ್ತೆ ಬಂದಿದ್ದ ಜಾಗಕ್ಕೆ ವಾಪಸ್ ಬಿಡಿಸಿದ್ವಿ.
ಹ್ಞೂ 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 ಹ್ಞೂ
ಇವತ್ತು ನೆಮ್ಮದಿಯಾಗಿದ್ದಾರೆ. ಇದಕ್ಕಿಂತ ಹೆಚ್ಚಿನದಾಗಿ ಅಂದರೆ ಬೇಕಾದ್ರೆ ಆ ವ್ಯಕ್ತಿನ ಇನ್ನೊಂದು ದಿನ ನಿಮ್ಮ ಎದುರುಗಡೆ ಕರ್ಕೊಂಬಂದು ಇಲ್ಲೇ ಕೂರಿಸಿ ವಿಡಿಯೋ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಆನೇಕಲ್ಲು, ಬೆಂಗಳೂರು ಆನೇಕಲ್ಲಲ್ಲಿ
ಹ್ಞೂ ಹ್ಞೂ
ಯಾರೋ ಅನ್ಎಜುಕೇಟೆಡ್ ಅಲ್ಲ, ಇಂಜಿನಿಯರ್.
ಹ್ಞೂ ಹ್ಞೂ
ಇವತ್ತು ಅವ್ರದ್ದು ಹೆಸರು ಮೇಲೆ ಮೂರು ಕಂಪ್ನಿ ನಡೀತಾ ಇದೆ.
ದೊಡ್ಡವರೇ. ಹ್ಞೂ
ಆಯ್ತಾ ಸರ್?
ಹ್ಞೂ
ವಯಸ್ಸು ಏನೊಂದು ನಲವತ್ತೈದು ವಯಸ್ಸಿರ್ಬೋದು,
ಹ್ಞೂ ಇನ್ನು ಚಿಕ್ಕ ಏಜು. ಹ್ಞೂ
ನಲವತ್ತೈದು ವಯಸ್ಸು ಸರ್. ಯಾವ ರೀತಿ ಅಂದರೆ
ಹ್ಞೂ
ಅವ್ರ ಮನೆಯಲ್ಲೂ ಇದೇ ರೀತಿ ಆಗ್ತಾಯಿತ್ತು.
ಹ್ಞೂ
ಅವ್ರ ಸ್ನೇಹಿತರುಗಳು ಸೇರಿ ನನ್ನ ಹತ್ರ ಕರ್ಕೊಂಬಂದರು. ಒಂದು ಹದಿನೈದು ದಿವಸ ಆಯಿತು. ನಿಮ್ಮ ವಿಡಿಯೋ ನೋಡಿ, ನಿಮ್ಮ ಚಾನಲಲ್ಲಿ ನಮ್ಮ ವಿಡಿಯೋ ನೋಡಿ ಕರ್ಕೊಂಬಂದರು.
ರೀಸೆಂಟಾಗಿ.
ಒಂದು ಹದಿನೈದು ದಿವಸ ಆಯಿತು ಅಷ್ಟೇ. ಇನ್ನು ಕರ್ಕೊಂಬಂದು ಕೂರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಆವೇಶ ಆಯಿತು.
ಹ್ಞೂ
ಆವೇಶ ಆಗಿ ಅದು ಓಪನ್ ಆಗಿ ಹೇಳ್ತಾ ಇದೆ, ನಾನು ನೋಡಿ ಇಂಥ ಜಾಗದಲ್ಲಿದ್ದೀನಿ, ಇದೇ ಜಾಗದಲ್ಲಿದ್ದೀನಿ, ಇಲ್ಲಿಂದನೇ ಕಳಿಸಿದ್ದಾರೆ.
ಹ್ಞೂ ಓಕೆ. ಹ್ಞೂ
ವಾಪಸ್ ಹೋಗಿ ನೋಡಿದ್ರೆ ಅದು ಸತ್ಯ ಇತ್ತು.
ಅದು ಯಾವ ಜಾಗ ಹೇಳಿತ್ತೋ ಆ ಜಾಗ ಅಲ್ಲಿ ಪೂಜೆ ಮಾಡಿದ್ರಾ?
ಅದೇ ಜಾಗದಲ್ಲಿ ಪೂಜೆ ಮಾಡಿದ್ರಲ್ಲಿ
ಸೊ ಅಲ್ಲಿ ಆಹ್ವಾನ ಮಾಡಿ ಪೂಜೆ ಮಾಡಿ ಅಲ್ಲಿಂದ ಪಾಸ್ ಅಂದರೆ ಕಳಿಸಿದ್ದಾರೆ.
ಕಳಿಸಿದ್ದು
ಸೊ ಆ ಜಾಗದಲ್ಲಿ ಹೋಗಿ ನೋಡಿದ್ರೆ ಅದು ಇದೆ ಪೂಜೆ.
ಇದೇ ಅದು.
ಹಾಂ.
ಈಗ ನಮ್ಮ ಜನಗಳು ಕೇಳೋ ರೀತಿ, ಯಾರೋ ಏ ಅವನಿಗೇನು ಗೊತ್ತಿಲ್ಲ, ಅವ್ನು ಅನಕ್ಷರಸ್ಥ, ಅವನೇನೋ ಮೈ ಮೇಲೆ ಬಂದಂಗೆ ಆಡ್ತಾ ಇದ್ದಾನೆ, ಅವನಿಗೇನೋ ಆಗ್ತಾಯಿದೆ, ಸುಮ್ಮನೆ ಅವನೇನೋ ನಾಟಕ ಮಾಡ್ತಾ ಇದ್ದಾನೆ ಅನ್ನೋಕ್ಕೆ ಇವ್ರಿಗೆ ಯಾವುದೇ ತೊಂದರೆ ಇಲ್ಲ, ಹಣಕಾಸು ತೊಂದರೆ ಇಲ್ಲ, ಬೇರೆ ಯಾವುದೇ ರೀತಿ ತೊಂದರೆ ಇಲ್ಲ, ಎಜುಕೇಟೆಡ್,
ಹ್ಞೂ ಹ್ಞೂ ಚೆನ್ನಾಗಿದ್ದಾರೆ. ಹೌದು. ಹ್ಞೂ ಹ್ಞೂ
ಮೂರು ಕಂಪ್ನಿ ಮೇಂಟೈನ್ ಮಾಡ್ತಾರೆ, ಸ್ವಂತ ಕಂಪ್ನಿ ಕಟ್ಟಿದ್ದಾರೆ ಅಂದರೆ ಅವ್ರ ಶ್ರಮ ಹೆಂಗಿರಬೇಕು ಸರ್?
ಹಾರ್ಡ್ ವರ್ಕ್ ಇದೆ.
ಹೌದಲ್ಲ ಸರ್?
ಹ್ಞೂ
ಅವರ ಮನಸ್ಸಿನ ಸ್ಥಿಮತೆ ಹೆಂಗಿರುತ್ತೆ ಸರ್?
ಹೌದು, ಚೆನ್ನಾಗಿರುತ್ತೆ.
ಹೌದು. ಮತ್ತು ಈ ವ್ಯಕ್ತಿ ಮೇಲೆ ಹೆಂಗೆ ಪ್ರಯೋಗ?
ಹ್ಞೂ
ಬಿಸ್ನೆಸ್ ಕಾಂಪಿಟೇಷನ್ ಮೇಲೆ ಪ್ರಯೋಗ ಮಾಡಿದರು ಆಪೋಸಿಟ್ ಅವರು.
ಅಪೋಸಿಟ್. ಹ್ಞೂ ಹ್ಞೂ
ಆ ವ್ಯಕ್ತಿ ಆರು ತಿಂಗಳಾಗಿದೆ ಫ್ಯಾಕ್ಟ್ರಿ ಹತ್ರ ಅಂತ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಈ ಪ್ರಯೋಗಗಳು ಮೊನ್ನೆ ನಾನು ಮತ್ತೆ ದೇವಸ್ಥಾನದ ಹತ್ರ ಕರೆಸಿ ಆಹ್ವಾನ ಮಾಡಿ ಅದನ್ನು ಕರೆದು ಉಚ್ಚಾಟನೆ ಮಾಡಿಕೊಟ್ಟೆ, ಆರಾಮಾಗಿದ್ದಾರೆ.
ಹ್ಞೂ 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 ಸೊ ಇದು ರಿಸಲ್ಟ್.
ರಿಸಲ್ಟ್ ಅವ್ರ ಸ್ನೇಹಿತರು ಕರೆಸ್ತೀನಿ, ಅವ್ರ ಸ್ನೇಹಿತರು ಅವ್ರ ಮನೆಯಲ್ಲಿ ಯಾರೂ ಇಲ್ಲ ಪಾಪ, ಅವ್ರ ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳು ಅವರು ಎಲ್ಲ ಬರೋ ಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಞೂ
ಅವ್ರ ನಾಲ್ಕು ಜನ ಸ್ನೇಹಿತರುಗಳು ಕರ್ಕೊಂಬಂದಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ನಾನು ನೆಕ್ಸ್ಟ್ ಸಲ ವಿಡಿಯೋ ಮಾಡೋ ಸಮಯದಲ್ಲಿ ಅವ್ರನ್ನ ಕರ್ಕೊಂಬಂದು ಎದುರುಗಡೆ ಕೂರಿಸಿ ಮಾತಾಡ್ಸ್ಕೊಡ್ತೀನಿ ಏನಾಗಿತ್ತು ಅಂತ.
ಹ್ಞೂ ಮಾತಾಡ್ಸೋಣ. ಹ್ಞೂ
ನಿಮ್ಮದಾಗಿದ್ದಾರೆ. ಅವ್ರ ಸ್ನೇಹಿತರು ಹೇಳಿದ್ರು, ಸರ್ ಇಲ್ಲಿವರೆಗೂ ಎಷ್ಟು ಜನ ನಾವು ನೋಡಿಲ್ಲ ಅಂತ ಕೇಳೋಗಿಲ್ಲ, ನೀವು ಅಷ್ಟು ಜನ ನೋಡ್ಕೊಂಬಂದಿದ್ದೀವಿ, ನಮಗಿಲ್ಲೇ ಸರ್ ಈ ಥರ ಇದೆ, ನಂಗೆ ಇಲ್ಲಿ ಈ ಥರ ಆಗಿದೆ ಅಂತ ಈಚೆ ಬಂದಿದ್ದಿಲ್ಲೇ ಸರ್,
ಹ್ಞೂ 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 ಸೊ ಅದು ಈಗ ಕ್ಲಿಯರ್ ಆಯಿತು ಅವ್ರ ಮನೆಯಲ್ಲಿ.
ಆರಾಮಾಗಿದ್ದಾರೆ, ಕ್ಲಿಯರ್ ಆಯಿತು.
ಹ್ಞೂ ಸೊ ಇದೊಂದು ನೀವು ಹ್ಞೂ ಹಾಂ ಹ್ಞೂ
ಇದನ್ನು ಇದನ್ನು ನಾನು ಏನು ಕೇಳಿದೆ ಅಂದರೆ, ನೀವು ಹೇಳಿದ್ರಲ್ಲ ಪ್ರಯೋಗಗಳನ್ನ ಯಾರು ತಗೊಂಬಂದು ಮನೆ ಒಳಗಡೆ ನೀವು ವಾಸ ಮಾಡೋ ಮನೆಯಲ್ಲಿ, ಹಾಲಲ್ಲಿ, ರೂಮಲ್ಲಿ, ಅಡುಗೆ ಮನೆಯಲ್ಲಿ ಊತಿಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಸೊ ಎಲ್ಲೋ ಹೊರಗಡೆ ಇಡ್ತಾರೆ, ಮಾಡ್ತಾರೆ.
ಯಾರಾದರೂ ಪ್ರಯೋಗ ಮಾಡೋನಿಗೆ ಕಮ್ಮಿ ಅಂದರೂ ಒಂದು ಪ್ರಯೋಗ ಮಾಡ್ತೀನಿ ಅಂದರೆ ಮೂರಿಂದ ನಾಲ್ಕು ಅವರ್ ಸಮಯ ಬೇಕು.
ಹ್ಞೂ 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 ಅಷ್ಟು ಟೈಮ್ ಮನೆ ಹತ್ರ ಎಲ್ಲಿ ಸಾಧ್ಯ?
ಹ್ಞೂ ಎಲ್ಲಿ ಮಾಡೋಕ್ಕೆ ಸಾಧ್ಯ?
ಸುಮ್ಮನೆ ಹಿಂಗೆ ಬಿಸಾಕಿ ಹೋಗ್ಬೋದೇನೋ ದಾರಿಯಿಂದ,
ಏನೋ ಈಗ ಬಂದು ಒಂದು ಗಿಡದ ಹತ್ರನೋ ಮನೆ ಹತ್ರನೋ ಹಿಂಗೊಂದು ಏನೋ ಒಂದು ಬಿಸಾಕಿ ಆಚೆ ಹೋಗ್ಬೋದು ಅಷ್ಟೇ.
ಅಷ್ಟು ಮಾಡ್ಬೋದು,
ಇಂಥ ಪ್ರಯೋಗಗಳನ್ನ ಅಲ್ಲಿ ಕೂತೆಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆಗೋದೇ ಇಲ್ಲ.
ಆದ್ದರಿಂದ ನಮ್ಮ ಜನಗಳು ಫಸ್ಟು ತಿಳ್ಕೊಬೇಕಾಗಿರೋದಿಷ್ಟೇ,
ಹ್ಞೂ ಹ್ಞೂ
ಮಾಟ ಶೂನ್ಯ ಮಾಡಿರೋ ಸತ್ಯವಾದರೆ ನಿನ್ನ ಹೊಲದಲ್ಲೋ ನಿನ್ನ ಮನೆಯಲ್ಲೋ ತೋಟದಲ್ಲೋ ಇದೆ ಅಂದರೆ ಅದು ನಿನ್ನ ಕೈಗೆ ಸಿಕ್ಕಬೇಕು ಆಕಸ್ಮಿಕವಾಗಿ.
ಹ್ಞೂ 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 ಹ್ಞೂ
ಆಗ ಓ ಯಾರೋ ತಂದಿಟ್ಟಿದ್ದಾರೆ.
ಹ್ಞೂ
ಏನು ನೀನು ಆ ಜಾಗ ಜಾಸ್ತಿ ದಿವಸ ಬಳಸ್ತಾ ಇಲ್ಲ, ದನದ ಕೊಟ್ಟಿಗೆ ಕೊಟ್ಟಿಗೆ ಯಾವತ್ತೋ ಒಂದು ದಿವಸ ಹೋಗಿ ಬರ್ತೀಯ, ಬೆಳಗ್ಗೆ ಸುಮ್ಮನೆ ಹೋಗಿ ಬಂದ್ಬಿಡ್ತೀಯ.
ಹ್ಞೂ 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 ಹ್ಞೂ
ಆ ಜಾಗದಲ್ಲಿ ಇದೆ ಅಂದರೆ ನಂಬೇಡ.
ಹ್ಞೂ
ಏನೋ ಏನೋ ಒಂದು ಮಡಕೆ ಕೊಟ್ಟಿದ್ದಾನೆ, ಏನೋ ಒಂದು ನಿಂಬೆಹಣ್ಣು ಕೊಟ್ಟಿದ್ದಾನೆ, ಏನೋ ಒಂದು ಮಾಡಿ ಊತಿಟ್ಟಿದ್ದಾನೆ. ಆ ಜಾಗದಲ್ಲಿ ಮಲಗ್ತಿದ್ದಂಥ ಹಸುಗಳು ಸತ್ತೋದ್ವು, ದನ ಕರುಗಳು ಸತ್ತೋದ್ವು, ಕುರಿಗಳು ಸತ್ತೋದ್ವು ಅಂದರೆ ಆಯಿತು ಈ ಜಾಗದಲ್ಲಿ ಏನೋ ತೊಂದರೆ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಮನುಷ್ಯನ ಮನೆ ಒಳಗಡೆ ಮಾಟ ಕೇಳ್ತೀನಿ ಅಂತಾರೆ, ಯಾವ ರೀತಿ ಅಂತ ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇರ್ತೀವಿ, ಗಾರೆ ಹಾಕಿರ್ತಾರೆ, ಟೈಲ್ಸ್ ಹಾಕಿರ್ತಾರೆ, ಎಲ್ಲ ಹಾಕಿದ್ದು ಹೆಂಗೆ ತೆಗಿಯೋಕ್ಕೆ ಸಾಧ್ಯ?
ಹ್ಞೂ <laughs> ಸೊ ಇವು ಬಂದ್ರಲ್ಲಿ ಇದರಲ್ಲಿ ಏನೋ ಒಂದು ಕಣ್ ಕಟ್ಟಿದೆ.
ಖಂಡಿತ ಕಣ್ಕಟ್ಟಿದೆ, ಮೋಸ ಹೋಗಬೇಡಿ ಆಯಿತಾ.
ಹ್ಞೂ ಹ್ಞೂ
ಕಣ್ಣು ಮುಂದೆ ನೀವು ಇದು ಸತ್ಯನಾ ಸುಳ್ಳ ಒಂದ್ಸಲ ಚೆಕ್ ಮಾಡಿ. ಅಂದರೆ ನಾನೊಬ್ಬನೇ ಸಾಚ, ನಾಂದೇ ಸತ್ಯ ಅಂತ ಹೇಳ್ತಿಲ್ಲ, ಖಂಡಿತ ಇದೆ, ಒರಿಜಿನಲ್ ಇದೆ
ಅಲ್ಲ, ಇದರಲ್ಲಿ ಒರಿಜಿನಲ್ಲು ಇರ್ಬೋದು, ಒರಿಜಿನಲ್ ಇದೆ, ಬಟ್ ಮ್ಯಾಕ್ಸಿಮಮ್ ಫೇಕ್ ಅನ್ನೋದು ಕಾಣಿಸುತ್ತೆ.
ಕಾಣಿಸುತ್ತೆ. ಕಾರಣ ಏನಂದರೆ ನಾನು ಹೇಳಿದ್ನಲ್ಲ ಸರ್, ಒಂದು ಜಮೀನಲ್ಲಿ ಎಪ್ಪತ್ತು ಕಡೆ ಕೀಳಕ್ಕೆ ಸಾಧ್ಯ ಎಲ್ಲಿ ಸರ್?
ಹ್ಞೂ
ಎಷ್ಟು ಉಣಕ್ಕೆ ಸಾಧ್ಯ ಸರ್?
ಅಷ್ಟು ಮಾಡೋಕ್ಕೆ ತಾನೇ ಎಲ್ಲಿಂದ ಯಾರು ಮಾಡಿಸ್ತಾರೆ ಅಷ್ಟು?
ಹ್ಞೂ
ಎಪ್ಪತ್ತು ಅಂದರೆ ಫುಲ್ ಜಮೀನು ತೂತುಗಳಾಗ್ತದೆ, ಹೆಂಗಾಯಿತು?
ಹ್ಞೂ
ಸಾಧ್ಯ ಇಲ್ಲ ಇದು.
ಒಂದು ಕಡೆ ಮಾಡಿಟ್ಟಿದ್ರೆಲ್ಲೋ ನಿಮ್ಮ ಮನೆ ಹಿಂಭಾಗದಲ್ಲಿ ಎಲ್ಲೋ ಯಾವತ್ತೋ ನೀವು ಒಂದು ಐದು ದಿವಸ ಮನೆ ಬಿಟ್ಟು ಆಚೆ ಹೋಗಿರ್ತೀರಿ, ಅವತ್ತಿರಲ್ಲ, ಅವತ್ತು ತಿಳ್ಕೊಂಡು ಅವ್ರ ಮನೆ ಯಾವುದೋ ಒಂದು ಮೂಲೆಯಲ್ಲಿ ಮಾಡಿಟ್ಟು ಹೊರಟೋಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಐದು ಕಡೆ ಹತ್ತು ಕಡೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಮಾಟ ಮಾಡಿರ್ತಾರೆ, ಎಲ್ಲೋ ಊತಿಟ್ಟಿರ್ತಾರೆ, ಇಲ್ಲ ಬೊಂಬೆನೋ ಇಲ್ಲ ಮಡಿಕೆನೋ ಕುಡಿಕೆನೋ ಏನೋ ಒಂದು ನಮ್ಮ ಭೂಮಿಯಲ್ಲಿ ಇಟ್ಟು ನಮಗೋಸ್ಕರ ತೊಂದರೆ ಮಾಡಿಟ್ಟವ್ರೆ. ಕೆಲವು ಕಡೆ ಇದನ್ನು ಕಿತ್ಕೊಡೋರಿದ್ದಾರೆ. ಅದರಲ್ಲಿ ಫೇಕು ಇದೆ, ಒರಿಜಿನಲ್ಲು ಇದೆ. ಮ್ಯಾಕ್ಸಿಮಮ್ ಫೇಕು. ಈಗೇನು rajan thimaiah ಅವರು ಹೇಳಿದ್ರು, ಇವೆಲ್ಲ ಎಪ್ಪತ್ತು ಕಡೆ ಒಂದು ಭೂಮಿಯಲ್ಲಿ ಇಟ್ಟಿರೋದು ಸಾಧ್ಯನೇ ಇಲ್ಲ. ಮತ್ತು ರೆಗ್ಯುಲರಾಗಿ ನಾವು ಮನೆ ವಾಸ ಮಾಡೋ ಜಾಗದಲ್ಲಿ ಅಷ್ಟು ಈಸಿಯಾಗಿ ಬಂದು ಯಾರೂ ಇಟ್ಟು ಹೋಗೋಕ್ಕಾಗಲ್ಲ. ಅದು ನಮಗೆ ಎಚ್ಚರಿಕೆ ಇರಬೇಕು ಈ ವಿಚಾರಗಳಲ್ಲಿ. ಸ್ವಲ್ಪ ಇದರಲ್ಲಿ ಫೇಕ್ ಇದೆ ಅನ್ನೋದನ್ನು, ಬಟ್ ಒರಿಜಿನಲ್ ಇದೆ, ಬಟ್ ಮ್ಯಾಕ್ಸಿಮಮ್ ಫೇಕ್ ಇದೆ ಅನ್ನೋ ವಿಚಾರನ ತಿಳಿಸಿದ್ದೀವಿ. ಸೊ ಇನ್ನೂ ಬೇರೆ ಜನ ತುಂಬ ತುಂಬ ಈ ಥರದ್ದು ಬೇರೆ ವಿಚಾರಗಳು ಮಾತಾಡೋದೈತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.